ನಮಸ್ಕಾರ second P U C students, ಹೇಗಿದ್ದೀರಾ? ನಾನು ಈ ವಿಡಿಯೋದಲ್ಲಿ ಹಳ್ಳಿಯ ಚಹಾ ಹೋಟೆಲ್ಗಳು ವೀರೇಂದ್ರ ಸಿಂಪಿ ಈ ಪ್ರಬಂಧದ ಸಾರಾಂಶ ಮತ್ತು ವಿಮರ್ಶೆಯನ್ನು ನಾನು ನಿಮಗೆ ಹೇಳ್ತೀನಿ. ಪರೀಕ್ಷಾ ದೃಷ್ಟಿಯಿಂದ ಇದು ಬಹಳ ಮುಖ್ಯವಾದುದು, ಆದ್ದರಿಂದ ಇದನ್ನು ವಾಚ್ ಮಾಡಿ. ಅದಕ್ಕೆ ನಮ್ಮನ್ನು ನಮ್ಮ ಯೂಟ್ಯೂಬ್ ಚಾನಲ್ ವಿಜಯ್ ಸ್ಮಾರ್ಟ್ನ subscribe ಮಾಡ್ಕೊಳ್ಳಿ. ಮೊದಲಿಗೆ ಲೇಖಕರ ಪರಿಚಯ. ಬೀದರ್ನಲ್ಲಿ ವಾಸವಿರುವ ಪ್ರೊಫೆಸರ್ ವೀರೇಂದ್ರ ಸಿಂಪಿಯವರು ಬಿಜಾಪುರ ಜಿಲ್ಲೆ ಇಂಡಿ ತಾಲೂಕಿನ ಚಡಚಣ ಎಂಬಲ್ಲಿ ಸಾವಿರದ ಒಂಬೈನೂರ ಮೂವತ್ತೆಂಟರಲ್ಲಿ ಜನಿಸಿದರು. ಕನ್ನಡದ ಖ್ಯಾತ ಲೇಖಕ ಸಿಂಪಿ ಲಿಂಗಣ್ಣ ಇವರ ತಂದೆ, ತಾಯಿ ಸೋಬಲವ್ವ. ಬೀದರ್ನ ಬಿ ವಿ ಭೂಮರೆಡ್ಡಿ ಕಾಲೇಜಿನಲ್ಲಿ ಇಂಗ್ಲಿಷ್ ಪ್ರಾಧ್ಯಾಪಕರಾಗಿದ್ದ ವೀರೇಂದ್ರ ಸಿಂಪಿಯವರು ಕನ್ನಡದ ಪ್ರಮುಖ ಲಲಿತ ಪ್ರಬಂಧ ಸಂಕಲನಗಳನ್ನು ಪ್ರಕಟಿಸಿದ್ದಾರೆ. ಅಂಕಣ ಬರಹ, ಅನುವಾದ, ಜೀವನ ಚರಿತ್ರೆ, ಗ್ರಂಥ ಸಂಪಾದನೆ ಮುಂತಾದ ಕ್ಷೇತ್ರಗಳಲ್ಲಿ ಸುಮಾರು ಮೂವತ್ತೇಳು ಕೃತಿಗಳನ್ನು ವೀರೇಂದ್ರ ಸಿಂಪಿಯವರು ಹೊರತಂದಿದ್ದಾರೆ. ಬನ್ನಿ ಪ್ರಬಂಧದ ಸಾರಾಂಶ ಮತ್ತು ವಿಮರ್ಶೆ. ಹಳ್ಳಿಯ ಚಹಾ ಹೋಟೆಲುಗಳು. ಪ್ರೊಫೆಸರ್ ವೀರೇಂದ್ರ ಸಿಂಪಿಯವರು ತಾವು ಕಂಡ ಹಳ್ಳಿಯ ಚಹಾ ಹೋಟೆಲುಗಳು ಹಳ್ಳಿಗರ ದಿನನಿತ್ಯದ ಬದುಕಿನಲ್ಲಿ ವಹಿಸುವ ಮಹತ್ತರ ಪಾತ್ರದ ಕಡೆಗೆ ಗಮನ ಸೆಳೆದಿದ್ದಾರೆ. ಹಳ್ಳಿಯ ಚಹಾ ಹೋಟೆಲ್ಗಳಲ್ಲಿ ಸಿಗುವ ಚಹಾ ಅಂದರೆ ಟೀ ಅಮೃತಕ್ಕೆ ಸಮಾನ ಎಂಬುದು ಸಿಂಪಿಯರ ಅಭಿಪ್ರಾಯ. ಆದ್ದರಿಂದ ಹಳ್ಳಿಯ ಹೋಟೆಲ್ಗಳಲ್ಲಿ ಚಹಾ ಸೇವನೆ ಮಾಡಿರದವರ ಜೀವನ ಅಪೂರ್ಣ ಎಂದಿದ್ದಾರೆ. ಮೊದಲಿಗೆ ಪೇಟೆಯ ಹೋಟೆಲ್ಗಳ ಕಡೆ ಲೇಖಕರು ಗಮನ ಹರಿಸಿದ್ದಾರೆ. ಅವರು ಹೇಳುವಂತೆ ನಗರದ ಪ್ರವೇಶದ ಹೋಟೆಲ್ಗಳಲ್ಲಿ ನಡೆಯಲು ನುಣುಪಾದ ನೆಲ, ಕೂರಲು ಮೆತ್ತನೆಯ ಕುರ್ಚಿ, ತಂಗಾಳಿ ಬೀಸುವ ಫ್ಯಾನ್, ಕುಡಿಯಲು ನೀರು, ಏನು ಬೇಕೆಂದು ವಿಚಾರಿಸುವ ಸಮವಸ್ತ್ರಧಾರಿ ಯೂನಿಫಾರ್ಮ್ ಮಾಣಿ ಎಲ್ಲವೂ ಲಭ್ಯ. ಮಾಣಿಯಾದರೂ ತಿಂಡಿಗಳ ಹೆಸರನ್ನು ನೆನಪಿಟ್ಟುಕೊಳ್ಳಲಾಗದಂತೆ ಯಂತ್ರದಂತೆ ನೀರಸವಾಗಿ ಹೇಳುವನು. ಗಲಿಬಿಲಿಯಲ್ಲಿ ಗ್ರಾಹಕರು ಆದೇಶಿಸುವ ತಿಂಡಿ ಯಾವತ್ತಿನದೆಂದು ಸ್ವತಃ ಮಾಣಿಗೂ ತಿಳಿದಿರುವುದಿಲ್ಲ. ಇದು ಸಾಲದು ಎಂಬಂತೆ ನೆಮ್ಮದಿಯಾಗಿ ತಿನ್ನಲು ಬಿಡದ, ನಮ್ಮ ಸ್ಥಳವನ್ನು ಆಕ್ರಮಿಸಿಕೊಳ್ಳಲು ಎದೆ ಮೇಲೆ ನಿಂತಿರುವ ಇತರ ಸಹ ಗ್ರಾಹಕರ ಕಾಟ, ಇಂತಹ ನೂಕು ನುಗ್ಗಲು ತಿಂಡಿ ತಿನ್ನಲು ಪ್ರಶಸ್ತವಾದ ಸ್ಥಳವೇ ಅಲ್ಲವೆಂಬುದು ಲೇಖಕರು ನಗರದ ಹೋಟೆಲುಗಳ ಬಗ್ಗೆ ಹೊಂದಿರುವ ಭಾವನೆ. ಮುಂದಕ್ಕೆ ಹೋದಾಗ ಲೇಖಕರ ಊರಿನ ಚಂದ್ರಭವನದಲ್ಲಿರುವುದು ಮುರುಕು ಬೆಂಚು, ಮೂರು ಕಾಲಿನ ಕುರ್ಚಿಯಾದರೂ ಅದು ಅವರಿಗೆ ಸ್ವರ್ಗಕ್ಕೆ ಸಮಾನ. ಅಲ್ಲಿಯ ಚಹಾದ ಪರಿಮಳ, ರುಚಿ ಬೇರೆಲ್ಲೂ ಸಿಗಲಾರದು. ಇದ್ದಕ್ಕಿಂತಲೂ ಇದಕ್ಕಿಂತಲೂ ಮುಖ್ಯವಾದುದು ಎಂದರೆ ಹಳ್ಳಿ ಚಹಾ ಹೋಟೆಲುಗಳ ಮಾಣಿ ಗ್ರಾಹಕರ ಬಗ್ಗೆ ತೋರುವ ಆದರ, ಆದರ ಅಂದರೆ ಗೌರವ, ಆತಿಥ್ಯಗಳು ಮನೆಯಲ್ಲೂ ಇಂತಹ ಆತಿಥ್ಯ ಸಿಗದು.
ಒಂದರ ಹಿಂದೆ ಒಂದರಂತೆ ಪೂರಿ, ಬಜ್ಜಿ ಎಲ್ಲವೂ ಲಭ್ಯ. ಅಲ್ಲದೆ ಅವಸರವಿಲ್ಲದೆ ಆರಾಮವಾಗಿ ಕುಳಿತು ತಿಂದು ತೇಗುವ ಅವಕಾಶವೂ ಇಲ್ಲಿದೆ. ಹಳ್ಳಿಯ ಚಹಾ ಹೋಟೆಲಿನ ಮತ್ತೊಂದು ಸೌಲಭ್ಯವೆಂದರೆ ಹಣವಿಲ್ಲದಿದ್ದರೂ ಅಲ್ಲಿ ನಡೆಯುತ್ತದೆ. ಸಾಲದ ಲೆಕ್ಕ ಬರೆಸಿ ಸುಗ್ಗಿ ಕಾಲದಲ್ಲಿ ನಾಲ್ಕು ಮೂಟೆ ಜೋಳವನ್ನು ಹೋಟೆಲಿಗೆ ತಂದು ಹಾಕಿದರೆ ಮುಗಿಯಿತು, ಮುಂದಿನ ಸುಗ್ಗಿಯವರೆಗೂ ಆರಾಮವಾಗಿರಬಹುದು. ಇಂಗ್ಲೆಂಡಿನಲ್ಲಿ ಪ್ರತಿಯೊಂದು ಹಳ್ಳಿಯಲ್ಲೂ ಚರ್ಚು ಮತ್ತು ಕ್ರಿಕೆಟ್ ಆಟದ ಮೈದಾನಗಳಿವೆಯಂತೆ. ಇದೇ ರೀತಿ ನಮ್ಮ ಪ್ರತಿ ಹಳ್ಳಿಯಲ್ಲಿಯೂ ಚಹಾ ಹೋಟೆಲುಗಳಿವೆ. ಪ್ರತಿಯೊಂದು ಲೇಖಕರು ಹೇಳುತ್ತಾರೆ, ಈ ಹೋಟೆಲುಗಳು ಬಾಯಿ ಚಪಲದೊಂದಿಗೆ ಹರಟುವ ನಾಲಿಗೆ ನಾಲಿಗೆ ಚಪಲವನ್ನು ತಣಿಸುತ್ತವೆ. ಅಲ್ಲಿ ರಸಿಕರು, ಉಂಡಾಡಿಗಳು, ಗೃಹಸ್ಥರು, ವೃದ್ಧರು, ರೋಗಿಗಳು ಎಲ್ಲರೂ ಬರುತ್ತಾರೆ. ಎಲ್ಲ ವಯಸ್ಸಿನ, ಎಲ್ಲ ವರ್ಗದ, ಎಲ್ಲ ಜಾತಿಯ ಜನರಿಲ್ಲಿಗೆ ಬರುವುದರಿಂದ ಇಲ್ಲಿ ನಿಜವಾದ ಭಾವೈಕ್ಯತೆಯನ್ನು ಕಾಣಬಹುದೆಂದು ಲೇಖಕರು ಹೇಳಿದ್ದಾರೆ. ಭಾವೈಕ್ಯತೆ ಅಂದರೆ ಇಂಟಿಗ್ರೇಷನ್, ನಾವೆಲ್ಲರೂ ಒಂದೇ ಅಂತ ಹೇಳೋದು. ಇಲ್ಲಿಗೆ ಬರುವ ಜನರಲ್ಲಿ ವೈಶಿಷ್ಟ್ಯವಿದೆ. ಪ್ರಾತಃವಿಧಿ ಪೂರೈಸಲು ಕೆಲವರಿಗೆ ಚಹಾ ಹೊಟ್ಟೆಗೆ ಬೀಳಬೇಕು. ಮನೆಯಲ್ಲಿ ಹಲ್ಲುಜ್ಜದೆ ಹೋಟೆಲ್ನಲ್ಲಿಯೂ ತೊಳೆದುಕೊಳ್ಳುವವರು ಇದ್ದಾರೆ. ಹೊಲಕ್ಕೆ ಹೊರಟ ರೈತರು, ನಿಷ್ಠಾವಂತರು, ಹೆಂಡತಿ ಮಕ್ಕಳ ಬಗ್ಗೆ ಚಿಂತೆ ಮಾಡುವ ಶೂರರು, ಬಾಯಿ ಚಪಲದ ಪಿಂಚಣಿದಾರರು, ಮನೆಯಲ್ಲಿ ಮಾತ್ರ ಪಥ್ಯ ಮಾಡುವ ರೋಗಿಗಳು, ಉತ್ಸಾಹಿ ತರುಣರು, ಪುಡಾರಿಗಳು, ಚಂದ ವಸೂಲಿದಾರರು, ಗ್ರಾಮ ಪಂಚಾಯಿತಿ ಸರಪಂಚರು, ವ್ಯಾಪಾರಿಗಳು, ಶಿಕ್ಷಕರು ಎಲ್ಲರೂ ಚಹಾ ಹೋಟೆಲಿಗೆ ಬಂದು ರುಚಿ ನೋಡುವವರೇ. ಹಳ್ಳಿಯ ಚಹಾ ಹೋಟೆಲ್ಗಳನ್ನು ಲೇಖಕರು ವಾರ್ತಾ ಇಲಾಖೆಗೆ ಹೋಲಿಸಿದ್ದಾರೆ. ಹೆಣ್ಣು ಮಕ್ಕಳು ನೀರಿಗೆ, ಬಟ್ಟೆ ತೊಳೆಯಲು ಹೋದಾಗ ಪರಸ್ಪರ ಸುಖ ದುಃಖಗಳನ್ನು ಹೇಳಿಕೊಳ್ಳುವಂತೆ ಗಂಡಸರು ಚಹಾ ಹೋಟೆಲ್ನಲ್ಲಿ ಕುಳಿತು ಎಲ್ಲ ವಿಚಾರಗಳ ಹರಟೆ ಹೊಡೆಯುತ್ತಾರೆ. ಅವರಿಗೆ ತಮ್ಮ ಮನೆ ವಿಚಾರ ಗೊತ್ತಿರದಿದ್ದರೂ ಊರ ಮೂಲೆ ಮೂಲೆಯ ಸಂಗತಿಗಳೆಲ್ಲ ಗೊತ್ತಿರುತ್ತದೆ. ಯಾರ ಮನೆಯಲ್ಲಿ ಹಸು ಕರು ಹಾಕಲಿ, ಎಮ್ಮೆ ಸಾಯಲಿ, ಯಾರದೋ ಹೆಂಡತಿ ವಿಷಯ, ಇನ್ನಾರ ಬಗ್ಗೆಯೋ ದೂರು, ಮಕ್ಕಳ ವಿಚಾರ, ಹೊಟ್ಟೆ ಕಿಚ್ಚು, ದ್ವೇಷ ಎಲ್ಲದಕ್ಕೂ ಹಳ್ಳಿಯ ಹೋಟೆಲೆಂಬ ಪಾರ್ಲಿಮೆಂಟಿನಲ್ಲಿ ಸ್ಥಳವುಂಟು. ನಗರದಲ್ಲಿ ತಾವು ಕಂಡ ಅನುಭವಗಳನ್ನು ಇಲ್ಲಿ ಕುಳಿತು ಚರ್ಚಿಸುವವರು ಇದ್ದಾರೆ. ಅಲ್ಲದೆ ಹಳ್ಳಿಯ ಚಹಾ ಹೋಟೆಲುಗಳು ಚಲನಚಿತ್ರ ನಟಿಯರ, ಚಿತ್ರಗೀತೆಗಳ, ಧಾರಾವಾಹಿಗಳ ಎಲ್ಲ ರಂಜನೆಯ ಕೇಂದ್ರವೂ ಆಗಿರುತ್ತದೆ, ಅಂದರೆ ಎಂಟರ್ಟೈನ್ಮೆಂಟು. ಆದ್ದರಿಂದ ಲೇಖಕರು ಜೋರಾಗಿ ಮಳೆ ಸುರಿಯುತ್ತಿದ್ದಾಗ ಇಂಥ ಹೋಟೆಲುಗಳಲ್ಲಿ ಕುಳಿತು ಚಹಾ ಸೇವಿಸುವುದು ಎಲ್ಲ ಸುಖ ಸಂತೋಷಗಳಿಗಿಂತ ಮಿಗಿಲಾದುದು. ಈ ಕಾರಣದಿಂದಲೇ ಎಲ್ಲರೂ ಸಮೀಪದ ಹಳ್ಳಿಯ ಚಹಾ ಹೋಟೆಲುಗಳಿಗೆ ಭೇಟಿ ಕೊಡಿರೆಂದು ಸಲಹೆ ಮಾಡಿದ್ದಾರೆ. ಇಲ್ಲಿಗೆ ಹಳ್ಳಿಯ ಚಹಾ ಹೋಟೆಲ್ಗಳು ಪ್ರಬಂಧದ ಸಾರಾಂಶ ಮತ್ತು ವಿಮರ್ಶೆ ಮುಗೀತು. ವಿಡಿಯೋಕ್ಕೊಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಯೂಟ್ಯೂಬ್ ಚಾನಲ್ನ subscribe ಮಾಡಿಕೊಳ್ಳಿ. ಧನ್ಯವಾದಗಳು. ನಮಸ್ಕಾರ.